ಏನ್ ಇವ್ರದ್ದು ಆ ಮನಸ್ಥಿತಿ ಇನ್ನ ಮನುಸ್ಮೃತಿ ಇದೆ. ಆ ಚತುರ್ವರ್ಣದಿಂದ ಇವರೆಲ್ಲ ಬಿಜೆಪಿ ಅವರು ಜೆಡಿಎಸ್ ಹೊರಗೆ ಬಂದಿಲ್ಲ ಅನ್ಸುತ್ತೆ. ಕುಮಾರಸ್ವಾಮಿ ಅವರಿಗೆ ಮತ್ತೆ ಬಿಜೆಪಿ ಅವರಿಗೆ ಹೋಗಿ ಗ್ರಾಮೀಣ ಪ್ರದೇಶದಲ್ಲಿ ಇದ್ ನೋಡಕ್ ಬನ್ನಿ. ವೆಸ್ಟ್ ಎಂಡ್ ಅಲ್ಲಿ ಇದ್ರೆ, ತೋಟಗಳಲ್ಲಿದ್ರೆ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ, ಸಮಸ್ಯೆ ಏನಿದೆ ಅಂತ ಗೊತ್ತಾಗೋದಿಲ್ಲ. ಹೆಣ್ಮಕ್ಳ ಬಗ್ಗೆ ಇಷ್ಟು ಅಸಹ್ಯವಾಗಿ ಮಾತಾಡೋದು ಎಷ್ಟು ಸರಿ ಒಬ್ಬ ಮಾಜಿ ಮುಖ್ಯಮಂತ್ರಿಗಳಿಗೆ? ಏನ್ ತಪ್ಪದಾರಿ ಅಂದ್ರೆ ಮೀನಿಂಗ್ ಅಂಡ್ ಡೆಫಿನಿಷನ್ ಏನ್ ಹೇಳಿ? ಹೆಣ್ಮಕ್ಳಿಗೆ ಮನೆ ನಡ್ಸೋದು ಎಷ್ಟು ಕಷ್ಟ ಆಗಿದೆ ಈ ಮೋದಿ ಸರ್ಕಾರದಲ್ಲಿ ಗೊತ್ತಾಗಿದೆ ಅವರಿಗೆ. ಈಗ ಏನ್ ಮಾಡ್ತಾ ಇದ್ರೆ 2000 ರೂಪಾಯಿ ಮಹಿಳೆಯವ್ರು ಏನ್ ಬಂಗಾರ ಖರೀದಿ ಮಾಡ್ತಾ ಇದಾರಾ? ಏನ್ ಖರೀದಿ ಮಾಡ್ತಾ ಇದ್ದಾರೆ? ಅವ್ರ ಮಕ್ಳಿಗೆ ಟ್ಯೂಷನ್ ಕಳಿಸ್ತಾ ಇದ್ದಾರೆ, ಅವ್ರ ಮಕ್ಳಿಗೆ ಪೌಷ್ಟಿಕ ಆಹಾರ ಕೊಡಿಸ್ತಾ ಇದ್ದಾರೆ, ಅವ್ರ ಮಕ್ಳು ಸ್ಕೂಲ್ ಫೀಸ್ ಕಟ್ತಾ ಇದ್ದಾರೆ. ಇವೆಲ್ಲ ಏನ್ ಶಕ್ತಿ ಯೋಜನೆ ಇರ್ಬೋದು, ನಿಮ್ ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಇದರಿಂದ ಏನ್ ಉಳಿತಾ ಇದೆ ಅಲ್ಲ, ನಿಮ್ ಕಾಲದಲ್ಲಿ ಸಾಲ ಮಾಡಿದಾರಲ್ಲ, EMIಗಳು ಕಟ್ತಾ ಇದ್ದಾರೆ. ಮೈಕ್ ಸಿಕ್ಕಿದ್ರೆ ಸಾಕು ಗ್ಯಾರಂಟಿಗಳ ವಿರುದ್ಧ ಮಾತಾಡೋದು ಹ್ಯಾಬಿಟ್ ಆಗ್ಬಿಟ್ಟಿದೆ, ಚಟ ಆಗ್ಬಿಟ್ಟಿದೆ ಬಿಜೆಪಿ ಅವರಿಗೆ. ಆಯ್ತ್ರಿ, ಇದು ಬಿಟ್ಟಿ ಭಾಗ್ಯ ಅನ್ನೋರು ಮಧ್ಯಪ್ರದೇಶನಲ್ಲಿ ಲಾಡ್ಲಿ ಬೇನ ಯಾಕೆ ಕೊಟ್ಟಿದ್ದೀರಾ ನೀವು? ಗರೀಬ್ ಕಲ್ಯಾಣ ಯೋಜನೆ ಬಿಟ್ಟಿ ಭಾಗ್ಯ ಅಲ್ವಾ? ನೀವು ಮಾಡಿದ್ರೆ ಗರೀಬ್ ಕಲ್ಯಾಣ, ಕಾಂಗ್ರೆಸ್ ಪಾರ್ಟಿಯವ್ರು ಮಾಡಿದ್ರೆ ಬಿಟ್ಟಿ ಭಾಗ್ಯ. ಮಾನ್ಯ ಕುಮಾರಸ್ವಾಮಿ ಅವರು ಹೆಣ್ಮಕ್ಳು ತಪ್ಪದಾರಿ ಹಿಡ್ದಿದ್ದಾರೆ ಅಂತ ಹೇಳ್ತಾರಲ್ಲ, ಇದಕ್ಕೇನ್ ಹೇಳ್ತಾರೆ ಮೋದಿ ಅವರು? ವಿಜೇಂದ್ರ ಅವ್ರು ಏನ್ ಹೇಳ್ತಾರೆ? ಅಶೋಕ್ ಅಣ್ಣ ಏನ್ ಹೇಳ್ತಾರೆ? ಈ ಗ್ಯಾರಂಟಿಗಳನ್ನ ಕೊಟ್ಟು ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಶಕ್ತಿ ಯೋಜನೆ, ಒಂದು ಕುಟುಂಬ ನಡೆಸಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ಕೆ ಕುಮಾರಸ್ವಾಮಿ ಅವರು ಗ್ರಾಮೀಣ ಪ್ರದೇಶದಲ್ಲಿ ಮಹಿಳೆಯರು ತಪ್ಪು ದಾರಿ ಹಿಡಿದಿದ್ದಾರೆ. ಏನ್ ಅರ್ಥ? ಅವ್ರು ಸ್ಪಷ್ಟೀಕರಣ ಕೊಡಬೇಕು, ಏನ್ ಅರ್ಥ ಇದು? ಆಮೇಲೆ ಮೋದಿ ಅವರು ದೊಡ್ಡ ದೊಡ್ಡದಾಗಿ ಹೇಳ್ತಾರಲ್ಲ, ಗೃಹಜ್ಯೋತಿ ಸರಿ ಇಲ್ಲ, ಬಿಜೆಪಿ ಅವರು ಎಲ್ಲ ಮೈಕ್ ಸಿಕ್ಕಿದ್ರೆ ಸಾಕು ಗ್ಯಾರಂಟಿಗಳ ವಿರುದ್ಧ ಮಾತಾಡೋದು ಹ್ಯಾಬಿಟ್ ಆಗ್ಬಿಟ್ಟಿದೆ, ಚಟ ಆಗ್ಬಿಟ್ಟಿದೆ ಬಿಜೆಪಿ ಅವರಿಗೆ. ಆಯ್ತ್ರಿ, ಇದು ಬಿಟ್ಟಿ ಭಾಗ್ಯ ಅನ್ನೋರು ಮಧ್ಯಪ್ರದೇಶನಲ್ಲಿ ಲಾಡ್ಲಿ ಬೇನ ಯಾಕೆ ಕೊಟ್ಟಿದ್ದೀರಾ ನೀವು? ಲಾಡ್ಲಿ ಬೇನ ಯೋಜನೆ ಕೊಟ್ಟಿಲ್ವಾ ನೀವಲ್ಲಿ? ನವೆಂಬರ್ 2023ರಿಂದ 1250 ರೂಪಾಯಿ ಸೇಮ್ ಗೃಹಲಕ್ಷ್ಮಿ ಯೋಜನೆ ಆದ್ಮೇಲೆ ಅದನ್ನೇ ಕಾಪಿ ಪೇಸ್ಟ್ ಮಾಡಿ ಅಲ್ಲಿ ಹಾಕಿ ಎಲೆಕ್ಷನ್ ಗೆದ್ದಿಲ್ವಾ ನೀವು? ಶಿವರಾಜ್ ಸಿಂಗ್ ಅವ್ರು ಬಂದು ಹೇಳಿಲ್ವಾ, ಇಲ್ಲ ಲಾಡ್ಲಿ ಬೇನ ಇಂದಾನೆ ನಮ್ಗೆ ಸ್ವಲ್ಪ ಶ್ರೀರಕ್ಷೆ ಆಯ್ತು, ಇದ್ರೆ ನಾವು ಮುಳುಗ್ತಾ ಇದ್ವಿ ಅಂತ ಬಿಜೆಪಿ ಅವ್ರು ಮಧ್ಯಪ್ರದೇಶದಲ್ಲಿ ಹೇಳಿಲ್ವಾ? ಅದು ಬಿಟ್ಟಿ ಭಾಗ್ಯ ಅಲ್ವಾ? ಗರೀಬ್ ಕಲ್ಯಾಣ ಯೋಜನೆ ಬಿಟ್ಟಿ ಭಾಗ್ಯ ಅಲ್ವಾ? ನೀವು ಮಾಡಿದ್ರೆ ಗರೀಬ್ ಕಲ್ಯಾಣ, ಕಾಂಗ್ರೆಸ್ ಪಾರ್ಟಿಯವ್ರು ಮಾಡಿದ್ರೆ ಬಿಟ್ಟಿ ಭಾಗ್ಯ. ಕುಮಾರಸ್ವಾಮಿ ಅವರಿಗೆ ಮತ್ತೆ ಬಿಜೆಪಿ ಅವರಿಗೆ ಹೋಗಿ ಗ್ರಾಮೀಣ ಪ್ರದೇಶದಲ್ಲಿ ಇದ್ ನೋಡಕ್ ಬನ್ನಿ. ವೆಸ್ಟ್ ಎಂಡ್ ಅಲ್ಲಿ ಇದ್ರೆ, ತೋಟಗಳಲ್ಲಿದ್ರೆ ಜನರ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ, ಸಮಸ್ಯೆ ಏನಿದೆ ಅಂತ ಗೊತ್ತಾಗೋದಿಲ್ಲ.
ಹೆಣ್ಮಕ್ಳ ಬಗ್ಗೆ ಇಷ್ಟು ಅಸಹ್ಯವಾಗಿ ಮಾತಾಡೋದು ಎಷ್ಟು ಸರಿ ಒಬ್ಬ ಮಾಜಿ ಮುಖ್ಯಮಂತ್ರಿಗಳಿಗೆ? ಏನ್ ತಪ್ಪುದಾರಿ ಅಂದ್ರೆ ಮೀನಿಂಗ್ ಅಂಡ್ ಡೆಫಿನಿಷನ್ ಏನ್ ಹೇಳಿ? ಹೆಣ್ಮಕ್ಳಿಗೆ ಮನೆ ನಡ್ಸೋದು ಎಷ್ಟು ಕಷ್ಟ ಆಗಿದೆ ಈ ಮೋದಿ ಸರ್ಕಾರದಲ್ಲಿ ಗೊತ್ತಾಗಿದೆ ಅವರಿಗೆ? ಏನ್ ಇವರು ಮೋದಿ ಮಾಸ್ಟರ್ ಸ್ಟ್ರೋಕ್ ಮೇಲೆ ಮಾಸ್ಟರ್ ಸ್ಟ್ರೋಕ್ ಕೊಟ್ರಲ್ಲ, ಡಿಮಾನಿಟೈಸೇಷನ್, ನಿಮ್ಮ ಕರೋನಾ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಲಾಕ್ಡೌನು, ಆದಾಯದಲ್ಲಿ ಕಡಿತ, ಉದ್ಯೋಗದ ನಿರುದ್ಯೋಗದಲ್ಲಿ ಹೆಚ್ಚಳ, ಬೆಲೆ ಏರಿಕೆ, ಆರ್ಥಿಕ ಅಸಮಾನತೆ, ಇವೆಲ್ಲ ಇಲ್ವಾ? ಇದನ್ನ ನಿವಾರಣೆ ಮಾಡ್ಲಿಕ್ಕೆ ನಾವು ಕೊಡ್ತಾ ಇರೋದು ಒಂದು, ಕುಟುಂಬಕ್ಕೆ ಆರ್ಥಿಕ ಸ್ಥಿರತೆ ಇರಲಿ, ಕುಟುಂಬಕ್ಕೆ ಒಂದು ಆದಾಯ ಆಗ್ಲಿ. ಈಗ ಏನ್ ಮಾಡ್ತಾ ಇದ್ರೆ 2000 ರೂಪಾಯಿ ಮಹಿಳೆಯವ್ರು ಏನ್ ಬಂಗಾರ ಖರೀದಿ ಮಾಡ್ತಾ ಇದಾರ? ಏನ್ ಖರೀದಿ ಮಾಡ್ತಾ ಇದ್ದಾರೆ? ಅವ್ರ ಮಕ್ಳಿಗೆ ಟ್ಯೂಷನ್ ಕಳಿಸ್ತಾ ಇದ್ದಾರೆ, ಅವ್ರ ಮಕ್ಳಿಗೆ ಪೌಷ್ಟಿಕ ಆಹಾರ ಕೊಡಿಸ್ತಾ ಇದ್ದಾರೆ, ಅವ್ರ ಮಕ್ಳು ಸ್ಕೂಲ್ ಫೀಸ್ ಕಟ್ತಾ ಇದ್ದಾರೆ. ಇವೆಲ್ಲ ಏನ್ ಶಕ್ತಿ ಯೋಜನೆ ಇರ್ಬೋದು, ನಿಮ್ ಗೃಹ ಜ್ಯೋತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಇದರಿಂದ ಏನ್ ಉಳಿತಾ ಇದೆ ಅಲ್ಲ, ನಿಮ್ ಕಾಲದಲ್ಲಿ ಸಾಲ ಮಾಡಿದಾರಲ್ಲ, EMIಗಳು ಕಟ್ತಾ ಇದ್ದಾರೆ. ತಪ್ಪು ದಾರಿ ಹಿಡಿಯೋದಂದ್ರೆ ಏನರ್ಥ? ಬಿಜೆಪಿ ಅವರು ಇವತ್ತು ಉತ್ತರ ಕೊಡ್ಬೇಕು. ನೀನ್ ಎಲ್ಲ ಹೇಳ್ತೀನಿ ಆಮೇಲೆ. ಇವರೆಲ್ಲಾನು ಸಮರ್ಥನೆ ಮಾಡ್ಕೋತಾರ್ರಿ. ಅವ್ನ ನಿನ್ನೆ ನಿಮ್ಮ ಇನ್ನೊಬ್ರು ಶಾಸಕರ, ಬೆಳಗಾಂ ಶಾಸಕರು ಇದ್ರಲ್ಲ, ಅಕ್ಕ ತೆಗಬೇಕು ಅಂದ್ರೆ ಎನರ್ಜಿ ಡ್ರಿಂಕ್ ಅಂತೆ. ಹೆಣ್ಮಕ್ಳ ಬಗ್ಗೆ ಹಿಂಗ ಮಾತಾಡೋದು ಬಿಜೆಪಿ ಅವರು. ಏನ್ ಯಾರಾದ್ರೂ ಹೋಗಿ, ಎಲ್ಲರೂ ಗೊತ್ತಲ್ಲ, ಯಾರಾದ್ರೂ ಹೋಗಿ ಒಂದ್ ಪೆಗ್ ಎನರ್ಜಿ ಡ್ರಿಂಕ್ ಕೊಡಿ ಅಂತಾರ? ಏನ್ ಇವ್ರದ್ದು ಭಾಷೆ? ಏನ್ ಇವ್ರ ಮಹಿಳೆಯರು ಮುಖ್ಯವಾಹಿನಿಗೆ ಬರಬಾರ್ದ, ಆರ್ಥಿಕವಾಗಿ ಸಬಲರಾಗಬಾರ್ದ, ಆಫೀಸ್ಗಳಿಗೆ ಹೋಗ್ಬಾರ್ದ, ಶಿಕ್ಷಣ ಪಡಿಬಾರ್ದ? ಏನ್ ಇವ್ರದ್ದು ಆ ಮನಸ್ಥಿತಿ ಇನ್ನ ಮನುಸ್ಮೃತಿ ಇದೆ. ಆ ಚತುರ್ವರ್ಣದಿಂದ ಇವರೆಲ್ಲ ಬಿಜೆಪಿ ಅವರು JDS ಅವ್ರು ಹೊರಗೆ ಬಂದಿಲ್ಲ ಅನ್ಸುತ್ತೆ. ಇವತ್ತು ನಾವು ಕೇಳಿಕ್ ಇಚ್ಛಾ ಪಡ್ತಾ ಇದೀವಿ, ಏನಿದು ನಾರಿ ಶಕ್ತಿ ಅಂತ ಹೇಳ್ಬಿಟ್ಟು ಏನ್ ಇದು ಮಾಡ್ತಾ ಇದೀರಾ ಇವತ್ತು?